ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ನನ್ನ ಮೇಲೆ ನಿನಗಿರುವ ನಂಬಿಕೆಯಲ್ಲಿ ಸ್ವಲ್ಪವೂ ಅನುಮಾನ ಬಾರದ ಹಾಗೆ ನಾನು ನೋಡಿಕೊಳ್ಳುತ್ತೇನೆ. ನೀನು ನನ್ನ ಮೇಲೆ ತೋರಿಸುವ ನಂಬಿಕೆಯನ್ನು ನಾನು ಕಾಪಾಡಿಕೊಳ್ಳುತ್ತೇನೆ. ನಿನಗೆ ನಾನು ಒಳ್ಳೆಯದನ್ನೇ ಮಾಡುತ್ತೇನೆ ಎಂದು ದೃಢವಾಗಿ ನಂಬು. ನಿನ್ನ ರಕ್ಷಣಾ ಕವಚವಾಗಿದ್ದು ನಿನ್ನನ್ನು ರಕ್ಷಿಸುತ್ತಿದ್ದೇನೆ. ನನ್ನ ಅನುಮತಿಯಿಲ್ಲದೆ ನಿನ್ನ ಹತ್ತಿರ ಯಾರೂ ಬರಲು ಸಾಧ್ಯವಿಲ್ಲ. ನಿನ್ನ ಬೆಳಕಾಗಿ, ನಿನ್ನ ಶಕ್ತಿಯಾಗಿ ನಾನಿದ್ದೇನೆ. ಜನರು ಅವರು ಮಾಡುವ ಯೋಜನೆಗಳನ್ನು ಮಾಡಲಿ. ನಿನಗೋಸ್ಕರ ನಾನು ಮಾಡಿರುವ ಯೋಜನೆ ವಿಶೇಷವಾದುದು. ನಿನ್ನ ಶ್ರೇಷ್ಠತೆ ನಿನಗೆ ಅರ್ಥವಾಗುವುದೇ ಮುಖ್ಯ. ನೀನು ಯಾರು, ನಿನ್ನ ಬಲವೇನೆಂದು ನಿನಗೆ ತಿಳಿದಿರುವುದೇ ಮುಖ್ಯ. ನಿನ್ನ ಶ್ರೇಷ್ಠತೆಯನ್ನು, ನಿನ್ನ ನಿಜವಾದ ಬಲವನ್ನು ಅರಿತವರು ನಿನ್ನಿಂದ ಕಲಿಯಲು ಸದಾ ಸಿದ್ಧವಾಗಿರುತ್ತಾರೆ. ನಿನ್ನಿಂದ ಜೀವನದ ಪ್ರೇರಣೆಯನ್ನು ಪಡೆಯುತ್ತಾರೆ. ನನ್ನ ಮಗುವೆ, ಒಬ್ಬರಲ್ಲ, ಇಬ್ಬರಲ್ಲ, ಹಲವಾರು ದೇವರು ದೇವತೆಗಳು ನಿನ್ನ ಬಳಿ ಬರುತ್ತಿದ್ದಾರೆ. ನಿನ್ನ ಮಾರ್ಗದರ್ಶಕನಾಗಿ, ನಿನ್ನ ದಾರಿದೀಪವಾಗಿ ನಾನಿದ್ದೇನೆ. ಸಂತೋಷವಾಗಿರು, ನಿನಗೆ ನಾನಿದ್ದೇನೆ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.